స్నేహితురే నన్న చానెల్ నిల్గూ ప్రీతియా స్వాగతం నాన్ మమతా ಇವತ್ತೊಂದು ಅದ್ಭುತ ಮುದ್ರೆ ಬಗ್ಗೆ ತಿಳಿಸ್ತಾ ಇದ್ದೀನಿ ಈ ಮುದ್ರೆಯಿಂದ ನಮ್ ಉಪಯೋಗ ಆಗತ್ತೆ ದಯವಿಟ್ಟು ವಿಡಿಯೋವನ್ನ ಸ್ಕಿಪ್ ಮಾಡದೆ ಕೊನೆವರೆಗೂ ನೋಡಿ ಇವತ್ತು ತಿಳಿಸ್ತಿರುವಂತಹ ಮುದ್ರೆ ಹೃದಯ ಮುದ್ರೆ ಹೃದಯದ ಆರೋಗ್ಯವನ್ನ ಕಾಪಾಡ್ಕೊಳ್ಳೋದಕ್ಕೆ ಹೃದಯದ ಸಂಪೂರ್ಣ ಕಾರ್ಯ ನಿರ್ವಹಣೆಗೆ ಈ ಮುದ್ರೆ ನಮ್ಗೆ ತುಂಬಾನೇ ಅವಶ್ಯಕ ಈಗಂತೂ ನಮ್ ಎಲ್ರಿಗೂ ಗೊತ್ತು ಹೃದಯದ ಆರೋಗ್ಯ ಎಷ್ಟು ಮುಖ್ಯ ಆಗಿದೆ ಎಲ್ಲಾ ಕಡೆ ಎಲ್ರಿಗೂ ಹಾರ್ಟ್ ಪ್ರಾಬ್ಲಮ್ಸ್ ಜಾಸ್ತಿ ಆಗಿದೆ ಅದರಿಂದ ನಾವೆಲ್ಲರೂ ಅನ್ಕೊಳೋದೊಂದೇ ಹೃದಯದ ಆರೋಗ್ಯವನ್ನ ಚೆನ್ನಾಗಿ ಕಾಪಾಡ್ಕೋಬೇಕಪ್ಪ ಅಂತ ಅಲ್ವಾ ಅದಕ್ಕೆ ನೀವು ಈ ಮುದ್ರೆಯನ್ನ ದಿನಕ್ಕೆ ಕೇವಲ ಐದು ನಿಮಿಷ ಪ್ರಾಕ್ಟೀಸ್ ಮಾಡಿ ಸಾಕು ನಿಮ್ಮ ಹೃದಯದ ಸಂಪೂರ್ಣ ಕಾರ್ಯ ನಿರ್ವಹಣೆಗೆ ಇದು ತುಂಬಾ ಸಹಾಯ ಮಾಡುತ್ತೆ ಇದ್ರ ಜೊತೆಗೆ ಉತ್ತಮವಾದ ಜೀವನ ಶೈಲಿ ಕೂಡ ಇರಬೇಕಾಗತ್ತೆ ಸ್ನೇಹಿತರೆ ಈ ಹೃದಯ ಮುದ್ರೆಯನ್ನ ನೀವು ದಿನಕ್ಕೆ ಐದು ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಅದ್ಭುತ ಪ್ರಯೋಜನಗಳನ್ನ ಪಡ್ಕೊಳ್ತೀರಾ ಆಸಿಡಿಟಿ ಆಸಿಡಿಟಿಯಿಂದ ಕೂಡ ಎದೆ ನೋವು ಬಂದಿರತ್ತೆ ಅಂತ ಇದನ್ನ ಐದ್ ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಸಾಕು ಆ ಎದೆ ನೋವು ಮಾಯ ಆಗತ್ತೆ ಬೇರೆ ಬೇರೆ ಕಾರಣಗಳಿಂದ ಎದೆ ನೋವು ಬರ್ತಿದ್ರೆ ಆಗ್ಲೂ ಕೂಡ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗ್ಲೂ ಎದೆ ನೋವು ಆ ಕ್ಷಣಕ್ಕೆ ಒಂದ್ ಐದರಿಂದ ಆರು ನಿಮಿಷ ಮುದ್ರೆಯನ್ನ ಮಾಡೋಷ್ಟೊತ್ತಿಗೆ ನೋವೆಲ್ಲ ನಿವಾರಣೆ ಆಗುತ್ತೆ ಇನ್ನು ಹೃದಯಾಘಾತ ಆದಂತಹ ಸಂದರ್ಭದಲ್ಲೂ ಕೂಡ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ನೋವನ್ನ ಇದು ಆ ಕ್ಷಣಕ್ಕೆ ಕಡಿಮೆ ಮಾಡತ್ತೆ ತುಂಬಾ ಸೇಫ್ ಆಗಿ ಹಾಸ್ಪಿಟಲ್ಗೆ ರೀಚ್ ಆಗ್ಬೋದು ಸ್ನೇಹಿತರೆ ತುಂಬಾ ಜನಕ್ಕೆ ಏನು ಹಾರ್ಟ್ ಬೀಟ್ ತುಂಬಾ ಜಾಸ್ತಿ ಆಗುವಂತದ್ದು ಕೆಲವೊಂದ್ಸಲ ತುಂಬಾ ಕಡಿಮೆ ಈ ರೀತಿಯ ಸಮಸ್ಯೆ ಇರುತ್ತೆ ಅಲ್ಲ ಅದು ಕೂಡ ಈ ಒಂದು ಹೃದಯ ಮುದ್ರೆಯನ್ನ ಮಾಡೋದ್ರಿಂದ ನಾವು ನಿವಾರಣೆ ಮಾಡ್ಕೊಳ್ಬಹುದು ಎಷ್ಟೊಂದ್ಸಲ ನಮಗೆ ಸಡನ್ ಆಗಿ ಏನೋ ಆ ಟೈಮಲ್ಲಿ ಏನೋ ಅಲ್ಲಿ ಘಟನೆ ನಡೆದಿರುತ್ತೆ ತುಂಬಾ ನಮ್ಗೆ ಹಾರ್ಟ್ ಬೀಟ್ ಜಾಸ್ತಿ ಆದಂಗಿರತ್ತೆ ಏನೋ ಹಾರ್ಟ್ ಅಟ್ಯಾಕ್ ಆಗ್ಬಿಡುತ್ತೇನೋ ಅನ್ನೋ ಒಂದು ಫೀಲ್ ಬರ್ತಾ ಇರುತ್ತೆ ಅಂತ ಟೈಮಲ್ಲಿ ಕೂಡ ಈ ಮುದ್ರೆಯನ್ನ ಜಸ್ಟ್ ಒಂದು ಐದು ನಿಮಿಷ ಪ್ರಾಕ್ಟೀಸ್ ಮಾಡಿದ್ರೆ ಖಂಡಿತವಾಗ ಯಾವಾಗ್ಲೂ ಆ ಎಲ್ಲ ಸಮಸ್ಯೆಗಳು ಆ ಎಲ್ಲ ಟೆನ್ಷನ್ ಆ ಎಲ್ಲ ಒತ್ತಡ ಆ ಕ್ಷಣಕ್ಕೆ ನಿವಾರಣೆ ಆಗುತ್ತೆ ಅಂತಾನೆ ಹೇಳ್ಬೋದು ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದ್ರಿಂದ ಪ್ರತಿದಿನ ದಿನ ಐದರಿಂದ ಇಪ್ಪತ್ ನಿಮಿಷ ಮಾಡ್ಬೋದು ಅಟ್ಲೀಸ್ಟ್ ಐದು ನಿಮಿಷ ಮಾಡಿದ್ರೂ ಕೂಡ ನಿಮ್ಮ ಹೃದಯದ ಸಂಪೂರ್ಣ ಆರೋಗ್ಯವನ್ನ ನೀವು ಕಾಪಾಡ್ಕೊಳ್ಬಹುದು ಸ್ನೇಹಿತರೆ ಗ್ಯಾಸ್ಟ್ರಿಕ್ ಆಸಿಡಿಟಿಯಿಂದ ಅಥವಾ ಬೇರೆ ಬೇರೆ ಕಾರಣಗಳಿಂದ ನೋ ಬರ್ತಿದ್ರೆ ಅದು ಕೂಡ ನಿವಾರಣೆ ಆಗತ್ತೆ ಒಟ್ಟಾರೆ ನಿಮ್ಮ ಹೃದಯದ ಕಾರ್ಯ ನಿರ್ವಹಣೆ ಆದ್ರೂ ಕೆಲಸವನ್ನ ಅದು ಸರಿಯಾಗಿ ಮಾಡೋದಕ್ಕೆ ಈ ಮುದ್ರೆ ತುಂಬಾ ಸಹಾಯ ಮಾಡುತ್ತೆ ಎಲ್ರು ಪ್ರಾಕ್ಟೀಸ್ ಮಾಡಬಹುದು ಹಾಗಿದ್ರೆ ಹೇಗೆ ಈ ಮುದ್ರೆಯನ್ನ ಪ್ರಾಕ್ಟೀಸ್ ಮಾಡೋದು ತುಂಬಾನೇ ಸುಲಭ ಯಾವ ಟೈಮ್ ಅಲ್ಲಿ ಬೇಕಿದ್ರು ನೋಡ್ಬೋದು ನೋಡಿ ನಿಮ್ಮ ಎರಡು ಕಿರು ಬೆರಳನ್ನ ಈ ರೀತಿ ಜಾಯಿನ್ ಮಾಡಿ ಎರಡು ಉಂಗುರದ ಬೆರಳನ್ನ ಜಾಯಿನ್ ಮಾಡಿ ಈ ಎರಡು ಮದ್ಯದ ಬೆರಳನ್ನ ಈ ರೀತಿ ಫೋಲ್ಡ್ ಮಾಡಿ ಒಂದಕ್ಕೊಂದು ಈ ರೀತಿ ಜಾಯಿನ್ ಮಾಡಿ ನೋಡಿ ಈ ರೀತಿ ನಂತರ ಈ ಎರಡು ಬೆರಳುಗಳು ಈ ನಾಲ್ಕು ಬೆರಳುಗಳು ಹೀಗೆ ಇರಬೇಕು ನೋಡಿ ಹೀಗೆ ಎರಡು ಕಿರು ಬೆರಳನ್ನ ಈ ರೀತಿ ಜಾಯಿನ್ ಮಾಡಿ ಎರಡು ಉಂಗುರದ ಬೆರಳನ್ನ ಜಾಯಿನ್ ಮಾಡಿ ಎರಡು ಮಧ್ಯದ ಬೆರಳನ್ನ ಈ ರೀತಿ ಫೋಲ್ಡ್ ಮಾಡಿ ಜಾಯಿನ್ ಮಾಡಿ ಈ ಎರಡು ಬೆರಳುಗಳು ಈ ನಾಲ್ಕು ಬೆರಳುಗಳು ಹೆಬ್ಬೆರಳು ಮತ್ತೆ ತೋರ್ ಬೆರಳು ಹೀಗೆ ಇರಬೇಕು ಆ ಬೆರಡನ್ನ ಟಚ್ ಮಾಡಬಾರ್ದು ಈ ರೀತಿ ಆರಾಮಾಗಿ ಈ ರೀತಿ ನಿಮ್ ಮಡಿಲಲ್ಲಿ ಇಟ್ಕೊಂಡು ಕೈಯನ್ನ ಈ ರೀತಿ ಕೂತ್ಕೊಳ್ಬಹುದು ತುಂಬಾ ಒಳ್ಳೆ ಮುದ್ರೆ ಪ್ರಯೋಜನವನ್ನ ಕೊಡುತ್ತೆ ಎಷ್ಟೊಂದ್ಸಲ ಗ್ಯಾಸ್ಟ್ರಿಕ್ ಆಸಿಡಿಟಿ ಇಂದೇನೋ ಬಂದಿರುತ್ತೆ ಹಾಸ್ಪಿಟಲ್ ಹೋದ್ರೆ ಗ್ಯಾಸ್ಟ್ರಿಕ್ ಇಂದ ಆಗಿರೋದು ಅಂತ ಹೇಳಿ ಕಳಿಸ್ತಾರೆ ಅಂತ ಟೈಮ್ ಅಲ್ಲಿ ಜಸ್ಟ್ ಒಂದ್ ಐದ್ ನಿಮಿಷ ಮಾಡ್ಬಿಟ್ರೆ ಸಾಕು ನೋವು ಕ್ಷಣದಲ್ಲೇ ನಿವಾರಣೆ ಆಗುತ್ತೆ ಆ ವಾಯು ಕೂಡ ಕ್ಲಿಯರ್ ಆಗುತ್ತೆ ಸ್ನೇಹಿತರೆ ಯಾವುದೇ ರೀತಿಯ ಆತಂಕಕ್ಕೆ ಒತ್ತಡಕ್ಕೆ ಅಥವಾ ಏನಾದ್ರೂ ಹಾರ್ಟ್ ಅಲ್ಲಿ ಪ್ರಾಬ್ಲಮ್ ಆಗಿ ಹಾರ್ಟ್ ಅಟ್ಯಾಕ್ ಆದಾಗ ಕೂಡ ಇದನ್ನ ಟ್ರೈ ಮಾಡಿ ಆ ನೋವನ್ನ ಇದು ನಿವಾರಣೆ ಮಾಡುತ್ತೆ ತುಂಬಾ ಸೇಫ್ ಆಗಿ ಹಾಸ್ಪಿಟಲ್ಗೆ ರೀಚ್ ಆಗಬಹುದು ಎಲ್ರಿಗೂ ಈ ಶೇರ್ ಮಾಡಿ ದಿನಕ್ಕೆ ಐದರಿಂದ ಇಪ್ಪತ್ತು ನಿಮಿಷ ಇದನ್ನ ಪ್ರಾಕ್ಟೀಸ್ ಮಾಡಬಹುದು ತುಂಬಾ ಸಮಸ್ಯೆ ಇದೆ ಈ ಕ್ಷಣಕ್ಕೆ ನಿಮಿಷ ಸಾಕು ನೋವು ಕಡಿಮೆ ಆಗುತ್ತೆ ಪ್ರತಿ ದಿನ ಮಾಡಬಹುದು ಯಾವುದೇ ಟೈಮ್ ಅಲ್ಲಿ ಬೇಕಿದ್ರು ಮಾಡಬಹುದು ಎಲ್ಲರೂ ಮಾಡಬಹುದು ಸ್ನೇಹಿತರೆ ವಿಡಿಯೋ ಇಷ್ಟ ಆಗಿದ್ರೆ ವಿಡಿಯೋವನ್ನ ಲೈಕ್ ಮಾಡಿ ಅನಿಸಿಕೆ ಅಭಿಪ್ರಾಯಗಳನ್ನ ದಯವಿಟ್ಟು ಕಮೆಂಟ್ ಬಾಕ್ಸ್ ಅಲ್ಲಿ ಕಮೆಂಟ್ ಮಾಡಿ ತಿಳಿಸಿ ನನ್ನ ಚಾನೆಲ್ ಸಾಕಷ್ಟು ಯೂಸ್ಫುಲ್ ವಿಡಿಯೋಸ್ ಇದೆ ಫ್ರೀ ಇದಾಗ ನೋಡ್ತಾ ಇರೋ ಸಪೋರ್ಟ್ ಮಾಡ್ತಾ ಇರಿ ಮತ್ತೆ ಭೇಟಿ ಆಗೋಣ ಥ್ಯಾಂಕ್ ಯು